ಹಾಯ್, ಹಲೋ, ನಮಸ್ಕಾರ. ನಾನು ravikasthurimath.
ಅದೆಲ್ಲ ಸರಿ, ಏನಿದೆಲ್ಲ?
India and Australia semifinal ಒಂದು ಮ್ಯಾಚ್ ನಡೀತಾ ಇರೋದು ದುಬೈಲಿ. ಹಿಂದಿನ ಮ್ಯಾಚ್ ನೋಡ್ದಂಗೆ ನ್ಯೂಜಿಲ್ಯಾಂಡ್ ಆ್ಯಂಡ್ ಇಂಡಿಯಾ ನೋಡ್ದಾಗೆ ಟೂ ಫಾರ್ಟಿನೇ ನೋಡಿದಾಗ ಇನ್ನು ಸೋತ್ ಬಿಡ್ತಾರೆ ಇನ್ನೇನೋ ಅನ್ಕೊಂಬಿಟ್ಟೆ.
एकदम इन्होंने वक्त बदल दिया, जज्बात बदल दिए, जिंदगी बदल दी।
ಬಟ್ ಏನಂತಂದರೆ ಸೆಕೆಂಡ್ ಬ್ಯಾಟಿಂಗ್ನು ಕೂಡ ಟೂ ಫಿಫ್ಟಿ ರನ್ ಚೇಸ್ ಮಾಡೋದು ತುಂಬ ಕಷ್ಟ ಆಗಿಬಿಟ್ಟಿದೆ. ಯಾಕಂದ್ರೆ ಸ್ವಲ್ಪ ಇನ್ ಕೇಸ್ ನಮ್ಮ ಇಂಡಿಯಾದವರು ಫಸ್ಟ್ ಬ್ಯಾಟಿಂಗ್ ತೊಗೊಂಡ್ಬಿಟ್ಟು ಚೆನ್ನಾಗಿ ಒಂದು ತ್ರೀ ಹಂಡ್ರೆಡ್ ಪ್ಲಸ್ ಸ್ಕೋರ್ ಹೊಡೆದ್ರೆ ಮ್ಯಾಚ್ ನಮ್ಮದೇ ಆಗಿಬಿಡುತ್ತೆ.
ओ भाई, मारो मुझे, मारो मारो।
ಸೊ ಇನ್ ಕೇಸ್ ಏನಾದ್ರು ಸೆಕೆಂಡ್ ಬ್ಯಾಟಿಂಗ್ ಬಂದರೂ ಕೂಡ ಇನ್ನೂರ ಐವತ್ತು ರನ್ ಒಳಗಡೆನೆ ರಿಜಿಸ್ಟ್ರೇಷನ್ ಮಾಡಬೇಕು. ಯಾಕಂತಂದರೆ ಅವ್ರ ಕಡೆ ಬಾಲಿಂಗ್ ಸ್ವಲ್ಪ ಅಷ್ಟೊಂದು ಎಫೆಕ್ಟಿವ್, ಯಾಕಂತಂದರೆ ಮೇನ್ ಬ್ಯಾಲರ್ ಮಿಸ್ ಆಗಿದ್ದರಿಂದ
ತಲೆ ಇದೆ ಅಂತ ಇಷ್ಟೊಂದು ಎಗರ್ತಾ ಇದೀಯಾ?
ಒಬ್ಬ ಮಿಚೆಲ್ ಸ್ಟಾರ್ಕ್ ಬದಲಿ ಇಬ್ಬಿಬ್ಬರು ಲೆಫ್ಟ್ ಹ್ಯಾಂಡರ್ ಬಾಲರ್ಗಳು ಇರೋದು ಇದರಲ್ಲಿ ಆಸ್ಟ್ರೇಲಿಯಾದಲ್ಲಿ. ಸೊ ನಮ್ಮ ಇಂಡಿಯಾದವರು ಸ್ವಲ್ಪ ಲೆಫ್ಟ್ ಹ್ಯಾಂಡರ್ಗೆ ಸ್ಟ್ರಗಲ್ ಮಾಡ್ತಾರಂತ ಗೊತ್ತಿದೆ. ಬಟ್ ಸೈನ್ಸ್ ಆಫ್ರಿದಿಗೆ ಪರವಾಗಿಲ್ಲ ಆಡಿದ್ದಾರೆ ಲಾಸ್ಟ್ ಯಾವುದು ಪಾಕಿಸ್ತಾನ ಮ್ಯಾಚ್ ಕೂಡ. ಈಗ ಬೇರೆದವರು ಟೀಮ್ನವರು ಆರ್ಗ್ಯುಮೆಂಟ್ ಮಾಡ್ತಾರೆ ಏನಂತಂದರೆ, ಏ ಇಂಡಿಯಾ ಒಂದೇ ಪಿಚ್ಚು, ಒಂದೇ ಗ್ರೌಂಡು, ಒಂದೇ ಹೋಟೆಲು, ಅವ್ರಿಗೇನು ಅವ್ರಿಗೆ ಅದಕ್ಕೆ ಅವ್ರಿಗೆ ಹೆಲ್ಪ್ ಆಗುತ್ತೆ ಪಿಚ್ಚು ಅಂತ ಹೇಳ್ತಾರೆ. ಬಟ್ ಏನಂತಂತಂದರೆ ಬಟ್ ಆಸ್ಟ್ರೇಲಿಯಾ ಮ್ಯಾಚ್ ಅಂತ ಬಂತಂದರೆ ಸ್ವಲ್ಪ ಒಂದು ಪವರ್ ಪ್ಲೇದಲ್ಲಿ ವಿಕೆಟ್ ಕೊಡ್ಲಾರ ಸ್ವಲ್ಪ ಆಡಿಬಿಟ್ಟು ಚೆನ್ನಾಗಿ ಮೂವ್ ಮಾಡಿಕೊಟ್ರೆ ನಮ್ಮದು ಮ್ಯಾಚ್ ನಮ್ಮದೇ ಆಗೋದಿದೆ. ಸೊ ಇವತ್ತು ಪಕ್ಕ ನಮ್ಮ ಇಂಡಿಯಾದವ್ರು ಹೊಡಿತಾರೆ. ಯಾಕಂತಂದರೆ ಟ್ವೆಂಟಿ ತ್ರೀ ವರ್ಲ್ಡ್ ಕಪ್ದು ಸೇಡ್ ಒಂದು ಐತಲ್ಲ, ಹೊಡ್ತಾ
ಈ ಗ್ಲೂಕೋಸ್ ಅನ್ಕಾನ್ಶಿಯಸ್ ಆದ್ರೆ, ಈ ಬ್ಲಡ್ ಬಾಡಿಯಿಂದ ಓವರ್ಫ್ಲೋ ಆದ್ರೆ.
ಹೊಡೆದು ತಿಕ್ಬಿಡೋದು ಹೊರಗಡೆ. ಸೊ ಅದೊಂದು ದೊಡ್ಡ ಸೇಡು. ಟ್ರಾವಿಸ್ ಹೆಡ್ ಮಾತ್ರ ಯಾವುದೇ ಕಾರಣಕ್ಕೂ ಮೂವತ್ತು ಪ್ಲಸ್ ಬಾಲಿಂದ ಆಡಿಸ್ಕೊಡ್ಲೇಬಾರ್ದು. ಮೂವತ್ತು ಪ್ಲಸ್ ಬಾಲಿಂದ ಆಡಿಸ್ಬಿಟ್ರೆ ಮ್ಯಾಚ್ ನಮ್ಮ ಕಡೆಯಿಂದ ಹೋಯ್ತು ಅಂತ ಅರ್ಥ. ಸೊ ಅದೊಂದು ದೊಡ್ಡ ಸಿನಾರಿಯೋ. ಅಂತಂದರೆ ಗಿಲ್ಲು, ರೋಹಿತ್ ಶರ್ಮಾ ಎರಡು ಎರಡು ಮ್ಯಾಚ್ ಆಡಿಲ್ಲ. ಸೊ ಇವತ್ತು ಫಾರ್ಮ್ ಬ ರಿಟರ್ನ್ ಫಾರ್ಮ್ ಬರೋ ಚಾನ್ಸಸ್ ಇದೆ. ಅದರಲ್ಲಿ ಮೇನ್ ಶುಭ್ಮನ್ ಗಿಲ್ ಅಂತೂ ಪಕ್ಕ ಫಿಫ್ಟಿ ಇಲ್ಲ ಅಂತಂದರೆ ಹಂಡ್ರೆಡ್ ಹೊಡೆದೇ ಹೊಡಲೇಬೇಕು. ಯಾಕಂದ್ರೆ ಟಾಪ್ ಆರ್ಡ್ರಲ್ಲಿ ಮೂರು ಬ್ಯಾಟ್ಮನ್ಸಲ್ಲಿ ಒಬ್ಬರು ಅಟ್ಲೀಸ್ಟ್ ಇಬ್ಬರು ಈ ಕಡೆಯಿಂದಲೇ ಫಿಫ್ಟಿ ಪ್ಲಸ್ ರನ್ ಬಂದರೆ ಇಂಡಿಯಾ ಒಂದು ಗುಡ್ ಟೋಟಲ್ ಕಡೆ ಹೋಗುತ್ತೆ. ಕೇಸಲ್ಲಿ ಏನೋ ಟಾಪ್ ಆರ್ಡರ್ ಟ್ರಬಲ್ ಮಾಡಿದ್ರೆ ಲೋ ಆರ್ಡ್ರ್ ಲೋ ಆರ್ಡ್ರಲ್ಲಿ ಹೊಡಿತಾರೆ. ಯಾಕಂದರೆ ಕೆ ಎಲ್ ರಾಹುಲ್ ಅಷ್ಟೊಂದು ಫಾರ್ಮ್ ಅಂತ ತೋರಿಸ್ತಾ ಇಲ್ಲ. ಇನ್ ಕೇಸ್ ಇವತ್ತು ಬದಲಾವಣೆ ಆದರೂ ಆಗ್ಬೋದು. ಯಾಕಂತಂದರೆ ರಿಷಬ್ ಪಂತ್ ಚಾನ್ಸಸ್ ಇದೆ.
ಇವತ್ತು ನನ್ನ ಟೈಮ್ ಸರಿಯಾಗಿದೆ ನೋಡೇಳು. ಬಾರಪ್ಪ ರಾಮಣ್ಣ.
ಸೊ ಬಾಲಿಂಗ್ ಬದಲಾವಣೆ ಅಂತಂದರೆ ಫಾಸ್ಟ್ಗೆ ಮತ್ತೆ ಇವತ್ತು ಕುಲ್ದೀಪ್ನ ರೆಸ್ಟ್ ಕೊಟ್ಬಿಟ್ಟು ಕುಲ್ದೀಪ್ನ ಬದಲು ಹರ್ಷಿತ್ ರಾಣಾ ಬರ್ತಾರೆ. ಯಾಕಂದರೆ ಚಕ್ರವರ್ತಿ ಕಂಟಿನ್ಯೂ ಮಾಡ್ತಾರೆ. ಯಾಕಂದರೆ ಹಿಂದಿನ ಮ್ಯಾಚಲ್ಲಿ ಫೈವ್ ವಿಕೆಟ್ ತೊಗೊಂಡ್ರಿಂದ ಸ್ವಲ್ಪ ಎಫೆಕ್ಟಿವ್ ಇದ್ದಾರೆ ಬಾಲಿಂಗಲ್ಲಿ. Last time Varun Chakravarthy T twenty ದುಬೈಲಿ ಆಡಿ ನಾಲ್ಕುವರೆ ಮೂವತ್ತು ರನ್ ಹೊಡ್ಸ್ಕೊಂಡು ಯಾವುದೇ ವಿಕೆಟ್ ಅಲ್ಲಿಂದ ಫಾರ್ಮ್ ಕಳ್ಕೊಂಡಿದ್ರು. ಸ್ಪಿನ್ ಅಷ್ಟೊಂದು ಎಫೆಕ್ಟ್ ಇಲ್ಲ ಅಂತೇಳಿ ಅವಾಗಿಂದ ಟೀಮಿಂದ ಡ್ರಾಪ್ ಮಾಡಿದರು. ಹೊಳ್ಳಿ ದುಬೈ ಗ್ರೌಂಡಲ್ಲೇ ಕಮ್ಬ್ಯಾಕ್ ಮಾಡಿದ್ದಾರೆ ವರುಣ್ ಚಕ್ರವರ್ತಿ. ಸೊ ಅದೊಂದು ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು ಇಂಡಿಯಾಗೆ. ಹಾರ್ದಿಕ್ ಪಾಂಡ್ಯ ಪರವಾಗಿಲ್ಲ, ಮಿಡ್ಲ್ ಆರ್ಡ್ರಲ್ಲಿ ಬಂದು ಆಡ್ತಾರೆ.
ಬ್ಯಾಟಿಂಗ್ ಆರ್ಡ್ರ್ ಸ್ವಲ್ಪ ಅದೇ ಹೇಳ್ತೀನಿ, ಟಾಪ್ ಎಂಡಲ್ಲಿ ಒಂದು ಮುನ್ ಮೂರು ಜನ at least fifty plus run score ಬಂದರೆ ಆರಾಮಾಗಿ ತ್ರೀ ಹಂಡ್ರೆಡ್ ಸ್ಕೋರ್ ಹೋಗಿ ಹೋಗುತ್ತೆ. ಯಾಕೆ ಮಿಡ್ಲ್ ಆರ್ಡ್ರಲ್ಲಿ ಅಕ್ಷರ್ ಪಟೇಲು, ಜಡೇಜಾ, ಆಮೇಲೆ ಹಾರ್ದಿಕ್ ಪಾಂಡ್ಯ ಒಂದು ಅಟ್ಲೀಸ್ಟ್ ಒಂದು ತರ್ಟಿ ಟ್ವೆಂಟಿ ರನ್ ಕಾಂಟ್ರಿಬ್ಯೂಷನ್ ಮಾಡಿದ್ರು ಕೂಡ ತ್ರೀ ಹಂಡ್ರೆಡ್ ಪ್ಲಸ್ ರೀಚ್ ಆಗುತ್ತೆ. ಬಟ್ ಆಸ್ಟ್ರೇಲಿಯಾದಲ್ಲಿ ಒಂದು ಸ್ವಲ್ಪ ಬ್ಯಾಟಿಂಗಲ್ಲಿ ಸ್ಟ್ರಾಂಗ್ ಇದೆ. ಟು ಅಂದರೆ ಸಿಕ್ಸ್ ವಿಕೆಟ್ ಹೋದರೆ ಅವ್ರದ್ದು ಟೇಲಿನ ಸ್ಟಾರ್ಟ್ ಆಗುತ್ತೆ. ಬಟ್ ಅವರು ನೋಡ್ಕೊಂಡು ಬರ್ತಾರೆ. ಯಾಕಂತಂದರೆ ಆಸ್ಟ್ರೇಲಿಯಾ ಒಂದು I C C tournament ಅನ್ನೋಕ್ಕೆ ಒಂದು ಬಿಗ್ ಮೈಂಡ್ ಸೆಟ್ಟಲ್ಲೇ ಬರ್ತಾರೆ. ಯಾಕಂತಂದರೆ ಪ್ಲೇಯರ್ ಯಾವುದೇ ಇರ್ಬೋದು, but I C C tournament ಅಂತಂದರೆ ಅವರು ಬೇರೆ ಮೈಂಡ್ ಸೆಟ್ಟಲ್ಲೇ ಬರ್ತಾರೆ. ನೀವು ನೋಡ್ಬೋದು, ಲಾಸ್ಟ್ ಟ್ವೆಂಟಿ ತ್ರೀ ವರ್ಲ್ಡ್ ಕಪ್ಪಲ್ಲಿ ಫಸ್ಟ್ ಮ್ಯಾಚ್ ನಮ್ಮ ಇಂಡಿಯಾ ಕೂಡ ಸೋತರು, ಲಾಸ್ಟ್ ಮ್ಯಾಚ್ ಅವರೇ ಗೆದ್ದುಬಿಟ್ರು. ನಮ್ಮ ಇಂಡಿಯಾಗೆ ಲಾಸ್ಟ್ ವರ್ಲ್ಡ್ ಕಪ್ದು ಸೇಡ್ ತೀರ್ಸ್ಕೋಬೇಕಂತಂದರೆ ಇದು ಒಂದು ಬೆಸ್ಟ್ ಚಾನ್ಸ್. ಯಾಕಂತಂದರೆ ಇಲ್ಲಿ ಹೊಡೆದ್ಬಿಟ್ರೆ ಡೈರೆಕ್ಟಾಗಿ ಫೈನಲ್ ಹೋಗ್ಬಿಡ್ತಾರೆ. ನಮ್ಮ ಇಂಡಿಯಾದವ್ರು ಇವತ್ತು ಫೈನಲ್ಗೆ ಹೋಗ್ತಾರೆ ಅನ್ನೋ ನನಗೆ ಗೊತ್ತೂ ಇದೆ. ಸೊ ಯಾರೆಲ್ಲ ಎಷ್ಟು ಸ್ಕೋರ್ ಹೊಡಿತಾರೆ ಅಂತಂದ್ಬಿಟ್ಟು ನಮ್ಮ ಕಮ್ಮಿ ನೀವಿನ್ನ ಯಾರು ನನ್ನ ಚಾನಲ್ ನೋಡ್ತಿಲ್ಲ ಅಂತಂದರೆ ravikasthurimath ಅಂದ್ಬಿಟ್ಟು ಇಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರ.